ನನ್ನನ್ನು ಗೆಲ್ಲಿಸಿದಂಥ ಎಲ್ಲ ಮತದಾರರಿಗೂ ವಂದಿಸುತ್ತಾ ಹಾಗೂ ನನಗೆ ಬಲಗೈಯಾಗಿ ನಿಂತಂಥ ಎಲ್ಲ ಸದಸ್ಯರಿಗೂ ಅಭಿನಂದನೆ ಸಲ್ಲಿಸುತ್ತಾ, ಇದನ್ನು ಹೆಚ್ಚಿನ ಸಹಕಾರ ಕೊಟ್ಟಂಥ ಹರ್ಷ ಅವ್ರಿಗೆ ವಂದಿಸುತ್ತಾ, ಯಾಕೆಂದರೆ ಈ ಪಂಚಾಯಿತಿ ಇದು ನಮಗೆ ತುಂಬ ಕಷ್ಟ ಆಯಿತು. ಆದರೂ ಸಹ ಯಾವುದೂ ಅಡಚಣೆ ಇಲ್ಲದೆ ಬೈಲಾಂಜನೇಯ ಸ್ವಾಮಿ ಕೃಪಾ ಕಟಾಕ್ಷದಿಂದ ಇವತ್ತು ಯಾರೂ ನಾಮಿನೇಷನ್ ಮಾಡದೆ ನಮ್ಮನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ.
ಇವತ್ತು ಗೊಲ್ಲಹಳ್ಳಿಯಲ್ಲಿ, ನೆಲಮಂಗಲ ತಾಲೂಕು ಗೊಲ್ಲಹಳ್ಳಿಯಲ್ಲಿ ಇವತ್ತು ಗ್ರಾಮ ಪಂಚಾಯತಿ ಚುನಾವಣೆ ಇತ್ತು. ಇದು ನಿರೀಕ್ಷಣಾ ಗೆಲುವು. ನಾವು ಫಸ್ಟೇ ನಿರೀಕ್ಷಣೆ ಮಾಡಿದ್ದು. ಐದು ವರ್ಷದಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಪಕ್ಷದಲ್ಲಿರ್ತಕ್ಕಂಥ ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿನ ಮಲ್ಲಣ್ಣವರು ಹಿರಿಯ ಮುಖಂಡರು, ಭಾರತೀಯ ಜನತಾ ಪಾರ್ಟಿ ಗುರುತಿಸ್ಕೊಂಡಿರ್ತಕ್ಕಂಥವ್ರು, ಜನಸ್ನೇಹಿ, ವಿಶ್ವಾಸ ಉಳಿಸ್ಕೊಂಡಿರ್ತಕ್ಕಂಥವ್ರು. ಒಂದೇ ಗ್ರಾಮ ಪಂಚಾಯತಿ ಗಂಡ ಹೆಂಡತಿ ಕೂಡ ಗ್ರಾಮ ಪಂಚಾಯತಿಯಲ್ಲಿ ಮೆಂಬರ್ ಆಗಿರ್ತಕ್ಕಂಥ ಇತಿಹಾಸ ಇತ್ತು ಅಂದ್ರೆ ಅದು ಮಣ್ಣ ಮಲ್ಲಣ್ಣರ ಫ್ಯಾಮಿಲಿಯಿಂದ ಮಾತ್ರ ಸಾಧ್ಯ ಅದು. ಅಂಥವ್ರನ್ನ ಇವತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಗೊಲ್ಲಹಳ್ಳಿಯಲ್ಲಿ ಅಧಿಕಾರ ಸ್ವೀಕಾರ ಮಾಡೋರೆ. ಅವ್ರಿಗೆ ಒಳ್ಳೇದಾಗ್ಲಿ, ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿನ ಉನ್ನತ ಮಟ್ಟ ತಗೊಳ್ಳುವಂಥ ಪ್ರಯತ್ನ ಮಾಡಲಿ ಅಂತೇಳಿ ನಾನು ಅವ್ರಿಗೆ ಆಶಯಿಸ್ತೀನಿ.
ಮಲ್ಲಣ್ಣನವರು ಇದು ಹಿಂದೆ ನೆಲಮಂಗಲ ಪ್ರಾಧಿಕಾರ ಅಧ್ಯಕ್ಷರಾಗೂ ಸಹ ಕೆಲಸ ಮಾಡಿದರೆ. ಉತ್ತಮ ಅನುಭವಿ, ರಾಜಕಾರಣ ಹಾಗೂ ಡೈನಾಮಿಕ್ ಅಂತ ಹೇಳಕ್ಕೂ ನಾನು ಇಷ್ಟಪಡ್ತೀನಿ ಅವ್ರನ್ನ. ಮಲ್ಲಣ್ಣನವರು ಒಳ್ಳೆ ಸ್ವಚ್ಛ ಗ್ರಾಮ ಮತ್ತು ನಮ್ಮ ಮೋದಿಯವರ ಕಾನ್ಸೆಪ್ಟ್ ಏನಿದೆ ಸ್ವಚ್ಛ ಭಾರತ್ ಮತ್ತು ಜಲ ಮಿಷನ್ನು ಇವೆಲ್ಲ ಊರುಗಳಿಗೆ ತಲುಪಿಸಿ ಒಂದು ಕಾರ್ಯಕ್ರಮನ ಯಶಸ್ವಿಗೊಳ್ತಾರೆ. ಪಂಚಾಯತ್ ಎಲ್ಲ ಸದಸ್ಯರು ಸಹಕಾರ ಕೊಟ್ಟಿದ್ದಾರೆ. ಮುಂದಿನ ಸಲ ಇದೇ ಥರ ಒಂದು ಸಹಕಾರದೊಂದಿಗೆ ಪಂಚಾಯತಿನ ಅಭಿವೃದ್ಧಿ ಸಾಗಲಿ ಅಂತೇಳಿ ನಾನು ಅವ್ರಿಗೆ ಶುಭ ಕೋರ್ತೀನಿ.
ಅವ್ರಿಗೆಲ್ರಿಗೂ ವಂದಿಸುತ್ತಾ ಅವರ ಸ್ನೇಹ ಪ್ರೀತಿ ಗೆಲ್ತೀವಿ ಹೊರತು ನಾವು ಯಾವುದೋ ಹರ್ಷ ಅವ್ರ ಅಧ್ಯಕ್ಷ ಆಗಿದ್ದರು. ಇದು ಮೂರು ಸರಿ ಬಿ ಜೆ ಪಿ ಪಂಚಾಯತಿ ಅಂತ ಆದರೂ ಸಹ ನಾವು ಯಾವುದೂ ಏನು ಇದು ಮಾಡ್ಕೊಂಡಿಲ್ಲ, ಗೊಂದಲ ಮಾಡ್ಕೊಂಡಿಲ್ಲ. ಅದನ್ನು ಯಾವುದೇ ಪಕ್ಷಪಾತ ಮಾಡದೆ ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಆದ್ದರಿಂದ ನಾವು ಎಲ್ಲ ಇವತ್ತು ಊರಿನ ಮುಖಂಡರು, ಎಲ್ಲ ನೇತೃತ್ವದ ಎಲ್ಲರೂ ಆಶೀರ್ವಾದ ಮಾಡಿ ಪರೋಕ್ಷವಾಗಿ ಪ ಪ್ರತ್ಯಕ್ಷವಾಗಿ ಎಲ್ಲ ಆಶೀರ್ವಾದ ಮಾಡಿದ್ದಾರೆ. ಅವ್ರನ್ನ ಜೀವನದಲ್ಲಿ ಮರೆಯಂಗಿಲ್ಲ. ಆದರೆ ಎಲ್ಲರೂ ಸಹ ನಮ್ಗೆ ಸಹಕಾರ ಕೊಡಬೇಕು. ನಾವು ಯಾವುದೇ ಪಕ್ಷ ಪ ಅದು ಇದು ಅಂತ ನಾವು ರಾಜಕೀಯ ಮಾಡೋಕ್ಕೋಗಲ್ಲ. ಈ ರ- ಇದು ರಾಜಕೀಯ ಆಗಿದ್ದು ಎಷ್ಟು ತೊಂದರೆ ಆಯಿತು ಅಂದರೆ ಅದು ಹೇಳಕ್ಕೆ ಸಾಧ್ಯ ಇಲ್ಲ. ಅದನ್ನು ನೋವೆಲ್ಲ ಈಚ್ಕೊಂಬಂದು ಬಡಬಗ್ರು ರಾಜಕೀಯ ಮಾಡ್ಬೇಕಾದ್ರೆ ಕಷ್ಟ ಐತೆ ಇನ್ನು ಮುಂದೆ. ಅದನ್ನು ಜನ ನೀವು ಆಲೋಚನೆ ಮಾಡಬೇಕು, ಯಾರು ಏನು ಎತ್ತ ಅಂತ.
ಈ ಸದಸ್ಯರು ಪಾಪ ನನಗೆ ಎಷ್ಟು ಬೆನ್ನೆಲುಬಾಗಿ ನಿಂತ್ಕೊಂಡ್ರು ಅಂದರೆ ನನ್ನ ಜೀವನದಲ್ಲಿ ಮರೆಯಲ್ಲ. ಯಾಕೆಂದರೆ ತುಂಬ ಕಷ್ಟ, ಆ ಥರ ಯಾರಿಗೂ ಕಷ್ಟ ಕೊಡಬಾರ್ದು, ಯಾರೇ ಆಗಲಿ. ಕಷ್ಟ ಕೊಟ್ಟರೆ ಪಾಪ ಬಡಬಗ್ರು ಹೆಂಗೆ ರಾಜಕೀಯ ಮಾಡೋದು? ಅವ್ರಿಗೆ ಬಿಡಬೇಕು, ಅವ್ರ ಉದ್ದೇಶ ಏನು ಅಂತ ಕೇಳಬೇಕು, ಅವ್ರ ಅಭಿಪ್ರಾಯ ತಗೊಬೇಕು, ಮಾಡಬೇಕು. ಏನೋ ನಾವು ಮಾಡ್ತೀವಿ ಅಂತ ಯಾರು ದಯವಿಟ್ಟು ಮಾಡೋಕ್ಕೋಗ್ಬೇಡಿ. ನಾನು ಯಾರ ಪರವಾಗೂ ನಾನು ವಿರೋಧವಾಗಿ ಹೇಳಲ್ಲ. ನೀವು ಅರ್ಥ ಮಾಡ್ಕೊಂತೀರಿ ಯಾರು ಏನು ಎತ್ತ ಅಂತ, ಎಷ್ಟು ಹೇಳಕ್ ಹೋಗಲ್ಲ, ಮಾಡಬಾರ್ದು. ನನ್ನ ಲೈಫಲ್ಲಿ ನಾವು ರಾಜಕೀಯಕ್ಕೆ ಬಂದಾಗಿಂದನೂ ಯಾರನ್ನೂ ದ್ವೇಷ ಮಾಡಿಲ್ಲ, ಮುಂದೆ ಮಾಡೋದೂ ಇಲ್ಲ. ನಾವು ಮೆಂಬರ್ಗಳೆಲ್ಲ ಜೊತೆಯಲ್ಲಿ ಅವರೇ ಅವ್ರಿಗೆ ಸ್ವಂತ ಖರ್ಚಿಂದ ನಾನು ಕರ್ಕೊಂಡೋಗಿ ಇವತ್ತು ನನ್ನ ಅಧ್ಯಕ್ಷನ್ ಮಾಡಿದ್ದಾರೆ. ಆ ಗೌರವ ನಾನು ಲಾಸ್ಟ್ವರೆಗೂ ಉಳಿಸ್ಕೊಂತೀನಿ. ಅದರಿಂದ ಎಲ್ಲ ಕೆಲಸ ಮಾ ಊರುಗಳಲ್ಲಿ ನಾವು ಹರ್ಷ ಅವರು ನಾವು ಎಲ್ಲ ಸದಸ್ಯರು ಮಾತಾಡಿದ್ವಿ. ಹತ್ತು ದಿನ ಹೊರಗಡೆ ಇದ್ದೋ ನಾವು, ಅವಾಗ ಕುಂತ್ಕೊಂಡು ಏನು ಜನಕ್ಕೆ ನಾವು ಮಾಡಬೇಕು ಅಂತ ಹೇಳಿ ಸದಸ್ಯರು ನಾವೇನು ಟ್ರಿಪ್ ಮಾಡ್ಕೊಂಡು ಹೋಗ್ಲಿಲ್ಲ. ಕುಂತು ಏನು ಮಾಡ್ಬೋದು, ನಮ್ಮ ಕೈಲಿ ಏನು ಸಹಾಯ ಆಗುತ್ತೆ ಅನ್ನೋದು ನಾವು ಆಲೋಚನೆ ಮಾಡಿದ್ದೀವಿ. ಖಂಡಿತ ಆ ಆಲೋಚನೆಗೆ ಯಾವುದೂ ದುರುಪಯೋಗ ಆಗದಂಗೆ ನಾವು ಖಂಡಿತ ಜನದ ಬಳಿ ಹೋಗಿ ಮುಂದೆ ಬರುವಂಥ ಎಲೆಕ್ಷನಲ್ಲಿ ಜಿಲ್ಲಾ ಪಂಚಾಯತಿಗೆ ಹರ್ಷ ಅವ್ರನ್ನ ಭಾರಿ ಬಹುಮತದಿಂದ ಕೆಲಸ ಅಂತ ನನ್ನ ಇವತ್ತೇನು ಅಧ್ಯಕ್ಷರು ಮಾಡಿದರೆ ನಿಮ್ಮ ಎದುರು ಮಾತು ಕೊಡ್ತಾ ಇದ್ದೀನಿ. ಅವ್ರನ್ನ ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಪ ಅಧ್ಯಕ್ಷ ನೋಡಿ, ಬಾಯ್ಪ ಅಧ್ಯಕ್ಷರು ಅಂತೂ ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ನೂರಕ್ಕೆ ನೂರು ಭಾಗ ಆಗ್ತಾರೆ. ಅವ್ರನ್ನ ನಾನು ನಾನೇ ಅಭ್ಯರ್ಥಿ ಅಂತ ಎಂ ಇ ನಾಗರಾಜ್ ಅವ್ರನ್ನ ಎರಡು ಸಾವಿರದ ಆರು ಏಳರಲ್ಲಿ ಎಂಟರಲ್ಲಿ ನಾನೇ ಎಮ್ ಎಲ್ ಎ ಅಂತ ಗೆಲ್ಲಿಸ್ದೆ. ಅವರು ನಮ್ಮ ತಂದೆ ಸಮಾನವಾಗಿ ನಿಂತು ಅವರು ಕೆಲಸ ಮಾಡಿದ್ರು. ಇವತ್ತು ನಾನು ಹರ್ಷ ಅವ್ರಿಗೂ ಅಷ್ಟೇ ಅದೇ ಒಂದು ಕೊಟ್ಟ ಮಾತನ್ನ ಉಳಿಸ್ಕೊಂಡು ಒಂದು ಕಾಲು ವರ್ಷಕ್ಕೆ ರಿಸೈನ್ ಮಾಡಿದ್ರು. ಆ ಸದಸ್ಯರೆಲ್ಲ ನಮ್ಗೆ ಏನು ಬೇರೆ ಯಾವುದೇ ಕಾಟ ಕೊಟ್ಟರು ಸಹ ಯಾರ ಮಾತು ಕೇಳಲಿಲ್ಲ ಅವರು. ನ್ಯಾಯದ ಕಡೆ ನಮ್ಮ ಒಲವಂದ್ರು. ಆ ಗೌರವ ಕೊಟ್ಟಿರೋಂಥ ಎಲ್ಲ ಸದಸ್ಯರಿಗೂ ನಮ್ಮ ಎಲ್ಲ ಹೊಂದಿಸುತ್ತಾ ಇನ್ನು ಮುಂದೆ ರಾಜಕೀಯನ ನೀವು ತಿಳ್ಕೊಂಡಿದ್ದೀರಾ, ನಿಮ್ಮ ಮ ನಿಮ್ಮ ಯಾವ ಜೀವನ ನಾನು ಮರೆಯಲ್ಲ. ಯಾಕೆಂದರೆ ಅಷ್ಟು ತೊಂದರೆ ಕೊಟ್ಟರು, ಆ ತೊಂದರೆಗೆಲ್ಲ ಭಗವಂತ ನೋಡ್ಕೊಂಡ. ಅದರಿಂದ ಮುಂದೆ ಯಾರೇ ನಾನೇ ಕೆಲಸ ಒಳ್ಳೆ ಕೆಲಸ ಮಾಡಿದ್ರೆ ನನ್ನ ಬ ಆರಿಸ್ರಿ, ಇಲ್ದ್ರಿ ದೇವರಾಣಿ ಆರಿಸ್ಬೇಡ್ರಿ. ಯಾಕೆಂದರೆ ಅಷ್ಟು ತೊಂದರೆ ಕೊಡ್ತಾ ಇದ್ದಾರೆ. ಅಷ್ಟೆಲ್ಲ ಏನು ಕೊಟ್ಟರು ನಾವೇನು ಜಗ್ಗಲ್ಲ. ಅದರಿಂದ ಮುಂದೆ ಬರುವಂಥ ಜಿಲ್ಲಾ ಪಂಚಾಯತಿಯಲ್ಲಿ ನಾವು ಈ ಪಂಚಾಯತಿನ ಜಿಲ್ಲಾ ಪಂಚಾಯತಿನ ನಾವು ನೂರಕ್ಕೆ ನೂರು ಭಾಗ B J P J D S ಒಂದಾಗಿ ಕೆಲಸ ಮಾಡಿ ನಮ್ಮ ಛಲವನ್ನು ಸಾಧಿಸ್ತೀವಿ. ಯಾವ ಕಾರಣಕ್ಕೂ ನಾವು ಹಿಂಜಗ್ಗಲ್ಲ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡುತ್ತಾ ಆ ವೀರಾಂಜನೇಯ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತೇಳಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.